ಏ ಅಂಬಿ, ಯಾಕೆ ಏನು ಯೋಚನೆ ಮಾಡ್ತಾ ಇದೀಯಾ? ಲೈ, ನೀನು ನನ್ನ ಕುಚ್ಚುಕು ಕಳ್ಳ, ಕುಚ್ಚುಕು. ನಿನಗೊಂದು ಸ್ಮಾರಕ ಕಟ್ಟಿಸ್ಕೊಡಕ್ಕಾಗ್ಲಿಲ್ವಲ್ಲ, ಆ ನೋವು ನಾನು ಯಾವತ್ತೂ ಮರೆಯೋದಕ್ಕಾಗ್ತಾ ಇಲ್ಲ. ನಾನಿದ್ದಿದ್ದಿದ್ರೆ ಕಟ್ಟಿಸ್ಬಿಡ್ತಿದ್ದೆ, ಆದರೆ ಏನು ಮಾಡೋದು, ನಾನಿಲ್ಲ. ನಾನು ನಿನ್ನ ಜೊತೆನೇ ಬಂದ್ಬಿಟ್ಟೆ. ನೀನು ನನ್ನ ಕುಚ್ಚುಕ್ಕು, ನಿನಗೊಂದು ಸ್ಮಾರಕ ಕಟ್ಟಿಸ್ಕೊಡಕ್ಕಾಗ್ಲಿಲ್ವಲ್ಲ ನನ್ನ ಕೈಲಿ ಅನ್ನುವಂಥ ನೋವು ಇವತ್ತು ನನ್ನನ್ನು ಭಾಳ ಕಾಡ್ತಿದೆ. ಹ, ಯಾವ ಸ್ಮಾರಕ? ಹ್ಞೂ ನಮ್ಮನ್ನು ಪ್ರೀತಿಸೋ ಮನಸ್ಸುಗಳು ಅವರ ಹೃದಯದಲ್ಲಿ ನಮಗೊಂದು ಸ್ಥಾನ ಕೊಟ್ಟಿದ್ದಾರಲ್ಲ, ಆ ಸ್ಥಾನನ ಪ್ರತಿದಿನ ಅವರು ಪೂಜಿಸ್ತಾರಲ್ಲ, ಆ ಸ್ಮಾರಕದ ಮುಂದೆ ಯಾವ ಸ್ಮಾರಕನೋ ಹ್ಞೂ ಎಲ್ಲ ಅವ್ನು ನೋಡ್ಕೋತಾನೆ. ಆ ಅಭಿಮಾನಿಗಳ ಪ್ರೀತಿ ಮುಂದೆ ಬೇರೆ ಎಲ್ಲ ಅಷ್ಟೇ. ಹ್ಞೂ ನೀನದ್ರ ಬಗ್ಗೆ ಯೋಚನೆ ಮಾಡಬೇಡ. ಕರೆಕ್ಟಾಗಿ ಹೇಳಿದ್ರು ವಿಷ್ಣು ಸರ್. ಹ್ಞೂ ಹ್ಞೂ ನಮ್ಮನ್ನು ಪ್ರೀತಿಸುವಂಥ ಜನತೆ ಅವರ ಹೃದಯದಲ್ಲಿ ನಮಗೊಂದು ಸ್ಥಾನ ಕೊಟ್ಟಿದ್ದಾರಲ್ಲ, ಆ ಸ್ಮಾರಕದ ಮುಂದೆ ಬೇರೆ ಯಾವ ಸ್ಮಾರಕನೂ ಇಲ್ಲ. ಅಷ್ಟು ಸಾಕು ನಮಗೆ, ಅಲ್ವಾ? ಅವನು ಹೇಳ್ತಾ ಇದ್ದಾನಲ್ಲ, ಅದು ಸತ್ಯ. Very good Shankara, well said. ಹ್ಞೂ ನಿಮ್ಮ ಪ್ರೀತಿ ಮುಂದೆ ನಮಗೆ ಯಾವುದು ದೊಡ್ಡದಲ್ಲ. ಅಷ್ಟು ಸಾಕು ನಮಗೆ, ಅಷ್ಟು ಸಾಕು. ನಿಮ್ಮ ಹೃದಯದಲ್ಲಿ ನಮಗೆ ಕೊಟ್ಟಿರೋ ಸ್ಥಾನದ ಮುಂದೆ ಯಾವ ಸ್ಮಾರಕನೂ ನಮಗಿಲ್ಲ. ನಿಮ್ಮ ಪ್ರೀತಿ ಅದನ್ನೆಲ್ಲ ಮೀರಿಸಿತ್ತು. ನಾವ್ಯಾವತ್ತೂ ನಿಮ್ಮ ಹೃದಯದಲ್ಲಿ ಶಾಶ್ವತವಾಗಿರ್ತೇವೆ.